ಶುಕ್ರವಾರ ನೈಟ್ ನೋಡಿ ಇಲ್ಲಿ ಈ ರೀತಿಯಾಗಿ ಕಪ್ಪು ಇರುವೆ, ವೈಟ್ ಕಲರ್ ಮೊಟ್ಟೆ ಕಚ್ಕೊಂಡು ಎದ್ದಾಳ್ತಾವಲ್ವ, ಆ ಥರದ್ದು ಇರುವೆ ಗೂಡು ಗೂಡೆ ಎದ್ಬಿಟ್ಟಿತ್ತು ಮನೆ ಒಳಗೆಲ್ಲ. ಯಾಕೆ ಅಂತಲೇ ಗೊತ್ತಾಗಲಿಲ್ಲ, ಹಿಂಗೆ ಯಾಕೆ ಆಗ್ತು ಅಂತೇಳಿ. ನಾವು ಚಿಕ್ಕ ಮಕ್ಕಳೆಲ್ಲ ಇದ್ದಾಗೆಲ್ಲ ಕೈಟು ಪಾಸ್ತಾ ಫೇಲ ಅಂತೆಲ್ಲ ಕೇಳ್ತಿದ್ವಲ್ಲ, ಆ ರೀತಿಯಾದಂಥ ಇರುವೆ ಮನೆ ತುಂಬ ಆಗಿಬಿಟ್ಟಿದ್ದು. ಗೋಡೆ ಮೇಲೆ ಮಲಗಿರೋ ಹತ್ರ ಎಲ್ಲ ಕಚ್ಚದಲ್ಲೇ ಇರೋ ಇರುವೆಗಳಾಗಿರೋದಕ್ಕೆ ಬಚಾವ್, ಕಚ್ಚೋ ಇರುವೆ ಆಗಿದ್ರೆ ಅಷ್ಟೇ ಕತೆ. ಯಾಕೆ ಅಂತಲೇ ಗೊತ್ತಿಲ್ಲ. ಈ ರೀತಿ ನಮ್ಮ ಮನೇಲಿ ಅವಾಗವಾಗ ಬರ್ತಾ ಇರ್ತವೆ. ಆದರೆ ನೈಟ್ ಆ್ಯಂಡ್ ನೈಟೇ ಇಷ್ಟೊಂದು ಮನೆ ತುಂಬ ಇರುವೆ ಆಗಿಬಿಟ್ಟಿದ್ದು ನೋಡಿ ತುಂಬ ಭಯ ಆಗಿಬಿಟ್ಟಿತ್ತು. ಗುಳುಗುಳು ಅಂತೆಲ್ಲ ನಿದ್ದೆನೇ ಬರಲಿಲ್ಲ ಅಂತ ಅಷ್ಟು ಇರಿಟೇಷನ್ ಮಾಡಿಬಿಟ್ವು. Hi friends, welcome back to my channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ನಾವು ಕೂಡ ಒಂದು ರೇಂಜಿಗೆ ಚೆನ್ನಾಗಿದ್ದೀವಿ. ಇವತ್ತು ನಿನ್ನೆ ವೀಡಿಯೋನ ಹಾಕೋಕ್ಕಾಗಲಿಲ್ಲ, ಯಾಕಂದರೆ ಒಂದು ನಿಮಿಷ ಬಂದೆ. ನಿನ್ನೆ ಏನು ಕೆಲಸ ಮಾಡಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟೆ, ಆಗಲಿಲ್ಲ ಕೆಲಸ ಮಾಡಲಿಕ್ಕೆ ಕೂಡ. ಸೊ ಹಾಗಾಗಿ ಇವತ್ತು ಅಡುಗೆ ಮನೆ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ನಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡು, ನಮ್ಮ ಮನೆಯವ್ರು ಬೈದು ಹೋಗಿದ್ದಾರೆ. ಸುಮ್ಮನೆ ಮಲ್ಕೊಳ್ಳೋದು ಬಿಟ್ಟು ಕ್ಲೀನ್ ಮಾಡಿದ್ರೆ ಮಲ್ಕೊಳ್ಳೋಕೆ ಹೋಗಿ ಮತ್ತೆ ಹುಷಾರಿಲ್ದಲ್ಲೇ ಮಲ್ಕೊಂಡ್ರೆ ಯಾರು ನೋಡೋರು ಅಂತೇಳಿ. ಶ್ರಾವಣ ಬೇರೆ, ಹಾಗಾಗಿ ವಾ ಶ್ರಾವಣದಲ್ಲಿ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆಗಳನ್ನ ಮಾಡಲಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನ ಇರಲ್ಲ. ಸೊ ಪೂಜೆಗಳನ್ನೆಲ್ಲ ಮಾಡಬೇಕು. ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಮನೆಯಲ್ಲಿ ಧೂಳನ್ನೆಲ್ಲ ತೆಗಿಯೋಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ರೀಸನ್ ಬಂದ್ಬಿಟ್ಟು ಶುಕ್ರವಾರ ಅಂತಾನೆ, ಶುಕ್ರವಾರ ಲಕ್ಷ್ಮೀ ವಾರ, ಧೂಳು ಏನು ತೆಗಿಬಾರ್ದು ಜಾಸ್ತಿ ಅಂತ ಹೇಳ್ತಾರಲ್ಲ, ಹಾಗಾಗಿ kitchen deep cleaning deep cleaning ಮಾಡೋದ್ರಿಂದ ಬೇಡ ಅಂತೇಳಿ ಸುಮ್ಮನೆ ಆದೆ. ಸೊ ಮಾಸ್ಕ್ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಡಸ್ಟ್ ಅಲರ್ಜಿ ಕೆಮ್ಮು ಬರಬಾರ್ದು ಅಂತೇಳಿ. ಬನ್ನಿ ಫಟಾಫಟ್ ಅಂತ ಕೆಲಸ ಮಾಡ್ಕೊಳ್ಳೋಣ, ಇಲ್ಲ ಅಂದರೆ ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗುತ್ತೆ. ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಡಿಪ್ಪನ್ ಕೂಡ ಅಂಗನವಾಡಿಗೆ ಕಳಿಸಿ, ನಮ್ಮನೆಯವ್ರು ಕೂಡ ಟೊಮಟೊ ಕುಯ್ಯೋದಿದೆ ಅಂತೇಳಿ ಹೋದರು. ಹಾಂ, ಅವ್ರನ್ನೆಲ್ಲ ಕಳಿಸಿ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮನೆ ಅಡುಗೆ ಮನೇಲಿ ನೋಡಿ ಇಲ್ಲಿ ಮೇಲ್ಗಡೆ ಸೀಟೆಲ್ಲ ಕಪ್ಪಗಾಗೋಗ್ಬಿಟ್ಟೈತೆ. ಅದು ಇಲ್ಲಿ ಗಾಳಿ ಏನೋ ಅಂತಾರಲ್ವ, ಏರ್ ಪಾಸಾಗ ಏನೂ ಇಟ್ಟಿಲ್ಲ. ಕಿಟಕಿ ಓಪನ್ ಮಾಡಬೇಕು, ಕಿಟಕಿ ಓಪನ್ ಮಾಡಿ ಬಿಡೋಕೆ ಭಯ, ಎಂಥದ್ದಾದರೂ ಬಂದುಬಿಟ್ರೆ ಅಂತೇಳಿ. ಎಂಥದ್ದು ಬರುತ್ತೆ ಅಂದರೆ ಪಲ್ಯಗಳು ಬರ್ತವೆ, ಹಾಗೆ ಅಳಿಲು ಅಳಿಲು ಬರ್ತವೆ. ಸೊ ಹಾಗಾಗಿ ಕಿಟಕಿ ಓಪನ್ ಮಾಡೋಕ್ಕೆ ಭಯ. ಈಗ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಿಸಿನೀರನ್ನ ತೊಗೊಂಡಿದ್ದೀನಿ ಕ್ಲೀನಿಂಗಿಗೆಲ್ಲ. ಹಾಗೆ ಪೊರ್ಕೆಯಲ್ಲಿ ಗುಡಿಸೋದ್ರಿಂದ ಬೇಗ ಆಗುತ್ತೆ. ಇದು ಪೊರ್ಕೆ ಕೂಡ ಚಿಕ್ಕದಾಯಿತು, ಅದು ಹಿಂದೆ ಗುಡ್ಸೋಕೆ ಹಾಕಿರ್ತೀನಲ್ವ, ಅದನ್ನೇ ತೊಗೊಂಡೆ. ಇವಾಗ ಹೊಸ ಪೊರ್ಕೆ ಅಥವಾ ಸೋಗೆ ಎಲ್ಲ ತಂದು ಕ್ಲೀನ್ ಮಾಡ್ಕೊಳ್ಳೋಕೆ ಹೊಲ್ದ ಹತ್ರ ಎಲ್ಲ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಇದಕ್ಕೇ ಬೈದು ಹೋಗಿದ್ದಾರೆ, ಮನೇಲಿರೋದ್ರಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕೆನೆ. ಇನ್ನೇನಾದರೂ ಹಂಗೆ ಹೋಗಿದ್ರೆ ಅಷ್ಟೇ ನನ್ನನ್ನು. ಸೊ ಹಾಗಾಗಿ ನಾನು ಇಲ್ಲಿ ಬಿಸಿನೀರು ತೊಗೊಂಡು ಬಿಸಿನೀರಿಗೆ ಒಂದೆರಡು ಶಾಂಪೂನ ಹಾಕ್ಕೊಂಡು, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ ಶಾಂಪೂನ, ನಿಮ್ಗೆ ಇಷ್ಟ ಬಂದು ಶಾಂಪೂ ಹಾಕ್ಕೊಳ್ಳಿ. ನಾನಿಲ್ಲಿ ಕ್ಲಿನಿಕ್ ಪ್ಲಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಅದರಲ್ಲಿ ಕೋಲ್ಗೆ ಈ ರೀತಿ ನೆಲ ಒರೆಸೋ ಕೋಲ್ಗೆನೇ ನಾನು ಗೋಡೆ ಒರೆಸೋ ಕೋಲಾಗಿ ಬಳಸ್ಕೊಂಡಿದ್ದೀನಿ. ಯಾಕಂದರೆ ಹೈಟಲ್ವಾ, ಹೈಟಲ್ಲಿರೋದ್ರಿಂದ ಸಿಗಲ್ಲ. ಹಾಗಾಗಿ ನೀಟಾಗಿ ಕೋಲಲ್ಲಿ ಎತ್ಕೊಂಡ್ ಹಚ್ಕೊಂಬಿಟ್ಟು ನೀಟಾಗಿ ಗೋಡೆನೆಲ್ಲ ಒಂದು ಕಡೆಯಿಂದ ಮೇಲೆ ಕೆಳಗಡೆ ಮಾಡ್ಕೊಂಡು ಒರೆಸ್ಕೊಂಬಂದರೆ ಕ್ಲೀನಾಗಿ ಹೋಗುತ್ತೆ. ತೋಟದ ಮನೆ ಆಗಿರೋದ್ರಿಂದ ಪಲ್ಲಿಗಳೆಲ್ಲ ಜಾಸ್ತಿ ನಮ್ಮಲ್ಲಿ. ಹಾಗಾಗಿ ನೋಡಿ ನೀಟಾಗೆಲ್ಲ ಒಂದು ರೌಂಡ್ ಒರೆಸ್ಕೊಂಡಿದ್ದೀನಿ. ಅಷ್ಟರಲ್ಲಿ ಏನಾಯ್ತಂದರೆ ಚೇರೆ ಮುಗ್ದೋಯ್ತು. ಯಪ್ಪ, ಕೆಳಗಡೆ ಬೀಳಲಿಲ್ಲ ಸದ್ಯಕ್ಕೆ, ಇಲ್ಲ ಅಂದರೆ ನಮ್ಮ ಮನೆ ಮೇಲೆ ಇತ್ತು ನನಗೆ ಇವತ್ತು. ಕರ್ಮಕಾಂಡ ಏನೋ ಸ್ವಲ್ಪ ಆಯ್ತು ಅಷ್ಟೇ. It's okay, ಹೆಂಗೋ ಕೆಳಗಡೆ ಬೀಳಲಿಲ್ವಲ್ಲ ಪುಣ್ಯಕ್ಕೆ. ನಮ್ಮ ಮನೆಯವ್ರಿಗೆ ನಾನು ಈ ರೀತಿ ಆಯಿತು ಅಂತ ಹೇಳೋಕೆ ಹೋಗಿಲ್ಲ, ಸುಮ್ಮನೆ ಆಗಿದ್ದೀನಿ. ಗೊತ್ತಾದರೆ ಅದಕ್ಕೆ ಬೇರೆ ಬೈತಾರೆ ಅಂತೇಳಿ. ಅವರೆಲ್ಲಾದರೂ ಈ ವಿಡಿಯೋನ ನೋಡಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ ನಾನು ಈ ರೀತಿಯಾಗಿ ಚೇರ್ನ ಮುರಿದಾಕ್ಬಿಟ್ಟಿದ್ದೀನಿ ಅಂತೇಳಿ. ಸೈಲೆಂಟಾಗಿ ತೊಗೊಂಡೋಗಿ ಎತ್ತಿಟ್ಟು ಬಂದಿದ್ದೀನಿ ಆಚೆ ಕಡೆ. ಈಗ ಕೆಳಗೆ ಸ್ಲ್ಯಾಬ್ ಶೆಲ್ಫ್ ಮೇಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಯೂಸ್ ಮಾಡ್ದಿರೋ ಪಾತ್ರೆನೆಲ್ಲ ಇಟ್ಟಿರ್ತೀನಲ್ವ, ಅಲ್ಲೆಲ್ಲ ಒರೆಸ್ಕೊಂಡು ಬಂದೆ. ಅಲ್ಲೂ ಕೂಡ ಅಷ್ಟೇ, ನಾನು ಶಾಂಪೂನೇ ಯೂಸ್ ಮಾಡ್ತೀನಿ. ಕ್ಲೀನಾಗಿರುತ್ತೆ, ಗಮ್ಮಂತಿರುತ್ತೆ ಮನೆ ಅಂತೇಳ್ಬಿಟ್ಟು. ಈಗ ಕೆಳಗಡೆ ಸ್ಲ್ಯಾಬ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಒರೆಸಿ ಮತ್ತೆ ಬಾಕ್ಸ್ಗಳನ್ನ ಅಲ್ಲೇ ಜೋಡಿಸ್ತಿದ್ದೀನಿ. ಎತ್ತಿ ಆಚೆ ಕಡೆ ಇಟ್ಟು ಕ್ಲೀನ್ ಮಾಡ್ಕೊಂಬಂದು ಜೋಡಿಸೋಷ್ಟು ಪೇಷನ್ಸ್ ಇಲ್ಲ. ಯಾಕಂದರೆ ನಾನು ಅವಾಗವಾಗಲೇ ಖಾಲಿ ಆದಂಗೆ ಖಾಲಿ ಆದಂಗೆ ಬಾಕ್ಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ಜೋಡಿಸ್ಕೊಂಡಿರ್ತೀನಿ. ಹಾಗಾಗಿ ನೋಡಿ ಇಲ್ಲೇ ನಾನು ಸ್ವಲ್ಪ ಶಾಂಪು ನೀರನ್ನ ಹಾಕ್ಕೊಂ ಹಾಕ್ಕೊಂಡು ಎಲ್ಲ ಕೆಲಸನೂ ನಾನು ಬಿಸಿಲು ನೀರಲ್ಲೇ ಮಾಡ್ಕೊಂಡಿದ್ದೀನಿ. ಯಾಕೆ ಒತ್ತಿ ಒತ್ತಿ ಹೇಳ್ತೇನೆ ಅಂದರೆ ಮಿಸ್ಸಾಗಿ ನಮ್ಮ ಮನೆಯವ್ರು ಈ ವೀಡಿಯೋನ ನೋಡಿ ತಣ್ಣೀರು ಮುಟ್ಟಿರೋದಕ್ಕೆ ನಿನ್ಗೆ ಹುಷಾರಿಲ್ದಂಗೆ ಆಗಿದೆ ಅಂತೇಳಿ ಬೈತಾರೆ ಅಂತೇಳಿ ಅಲ್ಲೇ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೀನಿ ಎಲ್ಲವೂ. ಹಾಗೆ ಒಂದು ಬಟ್ಟೆಲಿ ಒರೆಸಿ ಒರೆಸಿ ಎತ್ತಿಟ್ಬಿಟ್ರೆ ನನ್ನ ಕೆಲಸ ಮುಗ್ದೇ ಹೋಗುತ್ತೆ ಅಂತೇಳಿ ಇಷ್ಟು ಕೆಲಸನ ಮಾಡಿದ್ದೀನಿ. ಇನ್ನು ಈ ಕಡೆ ಬಾಕ್ಸ್ಗಳನ್ನೆಲ್ಲ ಒರೆಸ್ಬೇಕು. ಒಂದು ಕಡೆ ಶೆಲ್ಫ್ಗೆ ಅರೇಂಜ್ಮೆಂಟ್ ಮಾಡಿದೆ, ಈ ಚಿಕ್ಕ ಶೆಲ್ಫ್ಗಳಿಗೆ. ಇನ್ನು ಕೆಳಗಡೆ ಹಾಗೆ ಪಾತ್ರೆ ಸ್ಟ್ಯಾಂಡೆಲ್ಲ ಒರೆಸ್ಕೊಳ್ಳೋದಿದೆ, ಅದನ್ನೆಲ್ಲ ಒರೆಸ್ಕೋಬೇಕು. ಈ ರೀತಿಯಾಗಿದೆ ಕಿಚನ್. ವಿಡಿಯೋ ಮಾಡ್ತಾನೇ ನಿಂತ್ಕೊಂಡ್ರೆ ಮತ್ತೆ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡ್ಕೊತಾ ಇರಬೇಕಾಗತ್ತೆ ಅಂತೇಳ್ಬಿಟ್ಟು ನಮ್ಮ ಸ್ಟೈಲಲ್ಲಿ ನಾವು ಕೆಲಸ ಮಾಡೋಕ್ಕಾಗಲ್ಲ ವೀಡಿಯೋ ಮಾಡ್ಕೋತಾನೆ ಇದ್ ಮಾಡ್ತಾ ಇದ್ದಾಗ. ಹಾಗಾಗಿ ಯಾವ ರೀತಿಯಾಗಿದೆ ಅಂತ ಒಂದು ರೌಂಡ್ ತೋರಿಸಿದ್ದೀನಿ. ಈಗ ತೋರಿಸಿದ್ದೆಲ್ಲ ಆದಮೇಲೆ ನಾನು ಫಟಾಫಟ್ ಅಂತೇಳಿ ಎಲ್ಲ ಬಾಕ್ಸ್ಗಳನ್ನು ಕ್ಲೀನ್ ಮಾಡಿಬಿಟ್ಟು ಎತ್ತಿ ಮೇಲೆಲ್ಲ ಇಟ್ಟು ಎಲ್ಲದನ್ನೂ ಅರೇಂಜ್ಮೆಂಟ್ ಮಾಡ್ಕೋತೀನಿ. ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ, ಅತಿಯಾಗಿ ಮಾಡೋಕ್ಕೋದ್ರೆ ಆಗಲ್ಲ. ಹನ್ನೆರಡೂವರೆ ಒಳಗಡೆ ಎಲ್ಲ ಕೆಲಸನೂ ಆಯಿತು. ಅಷ್ಟರಲ್ಲಿ ನನಗೆ ಚಳಿ ಜ್ವರ ಸ್ಟಾರ್ಟ್ ಆಗೋಯಿತು ನೋಡಿ. ಆಚೆ ಕಡೆ ಎಲ್ಲ ಪಾತ್ರೆಗಳನ್ನ ಎತ್ಬಿಟ್ಟು ಇಟ್ಟು ಕಸನೆಲ್ಲ ಹೊಡೆದು ನೆಲ ಎಲ್ಲ ಒರೆಸ್ಕೊಂಡೆ. ಹನ್ನೆರಡುವರೆಗೆಲ್ಲ ಚಳಿ ಜ್ವರ, ಹನ್ನೆರಡು ಇಪ್ಪತ್ತೈದಕ್ಕೆಲ್ಲ ಸ್ಟಾರ್ಟ್ ಆಗೇ ಹೋಯಿತು ಚಳಿ ಜ್ವರ. ಇದ್ಕಿಂದಾಗೆ ಸ್ವಲ್ಪ ಚೆನ್ನಾಗಿದ್ದೆ ಅಂತೇಳಿ ಕೆಲಸ ಮಾಡಿದ್ರೆ ಹಾಗಾಯಿತು ನೋಡಿ. ಇಷ್ಟರ ಮಟ್ಟಕ್ಕೆ ಕ್ಲೀನ್ ಮಾಡಿ ಸಾಕು ನೋಡ್ಕೊಳ್ಳೋಣ ನಾಳೆ ಅಂತೇಳ್ಬಿಟ್ಟು ಹೋಗಿ ಮಲಗಿದ್ದಾಯಿತು. ಮತ್ತು ವಾಯ್ಸ್ ಕೂಡ ಬರ್ತಾ ಇರಲಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕೆ ಕೂಡ. ಹಾಗಾಗಿ ಸುಮ್ಮನೆ ಮಲ್ಕೊಂಡೆ. ಗ್ಯಾಸ್ನ ಒರೆಸೋಕೆ ಅಂತೇಳಿ ಸರ್ಪಿನ ಪುಡಿನ ತಂದಿಟ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಇಷ್ಟೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸುಮ್ಮನೆ ಮಲ್ಕೊಂಡಿದ್ದಾಯಿತು. ನಿನ್ನೆ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದು ತೋರಿಸ್ಕೊಂಡು ಬಂದ್ವಿ. ಎರಡು ಇಂಜೆಕ್ಷನ್ ಹಾಕಿ ಕಳಿಸಿದ್ದಾರೆ. ನೋಡಬೇಕು, ಇಷ್ಟು ವಾಯ್ಸ್ ಬರ್ತಿರಲಿಲ್ಲ ಸದ್ಯಕ್ಕೆ. ಅವ್ರ ಹತ್ರ ಇಂಜೆಕ್ಷನ್ ತೊಗೊಂಡು ಬಂದಮೇಲೆ ಇವತ್ತು ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇದೆ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.